ಮಿಲ್ಕ್ ಸಿಟಿಯಲ್ಲೊಬ್ಬಳು ನವರಂಗಿ ಹೆಣ್ಣು.
ಜೋಕೆ ನಾನು ಬಳ್ಳಿಯ ಮಿಂಚು ಕಣ್ಣು ಕಪ್ಪಿ.
ಮದುವೆ ವಯಸ್ಸಿನ ಮಕ್ಕಳಿದ್ದರೂ ಇವಳಿಗಿದೆ ಪರಪುರುಷರ ವ್ಯಾಮೋಹ.
ಸರಸಕ್ಕೆ ಬಾರೋ ಪ್ರಿಯಕರನೇ ಈ ಅಂತಃಪುರದ
ಮಂಜಿನ ಕೋಣೆಯಲ್ಲಿ ಕಾಮಪಾಠ ಮಾಡುತ್ತಿದ್ದಾನೆ ಹಳ್ಳಿ ಮೇಷ್ಟ್ರು.
ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೆ ಪಾಠ ಮಾಡಿ ಬನ್ನಿ.
ಕೊರೆಯುವ ಮಂಜಿನ ಜೊತೆ ರಾಜನ ಕಣ್ಣಾಮುಚ್ಚಾಲೆ.
ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಆಹಾ ಗೆಳತಿಯ.
ಎಲ್ಲರ ಮುಂದೆ ಅಣ್ಣ, ರೂಮಿನೊಳಗೆ ತಂಗಿಗೆ ಇವನೇ ಕಾಮಣ್ಣ.
ಮುತ್ತು ಕೊಟ್ಟರೆ ಮುಕ್ಕಾಗದಂತದೆ ಬೊಂಬೆ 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 ಬೊಂಬೆ.
ಯಾರೂ ಇಲ್ಲದ ವೇಳೆ ಮನೆಯಲ್ಲೇ ನಡೆಯುತ್ತೆ ಪಲ್ಲಂಗದಾಟ.
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ.
ಕುಟುಂಬದವರ ಕಣ್ಣು ತಪ್ಪಿಸಿ ನೀಡುತ್ತಾಳೆ ಮೂವರಿಗೂ ಬೆತ್ತಲೆ ಸೇವೆ.
ಗಂಡಂಗೆ ಮರೆ ಮಾಚು ಫ್ರೆಂಡಿಗೆ ಬೇವಾಚು.
ಹೆಂಡತಿಯ ಸೋಗಲಾಡಿ ಚಪಲಕ್ಕೆ ನಲುಗಿದ ಗಂಡ.
ಕಿಯು ಹಾರೋಯಿತು ಗೂಡಿದು ಹಾಳಾಯಿತು ಯಾರದೋ ಕಣ್ಣ ಬಲಿನ.
ಸಾಗರದಂಥ ದಯಾಮಯಿ ಗಂಡನಿಗೆ ದಯಾಹೀನ ಸ್ಥಿತಿ.
ಧರ್ಮ ಇದು ಅವನ ಮರ್ಮ ಇದು.
ಸಮಾಜದ ತಪ್ಪುಗಳನ್ನು ತೋರಿಸುವವನ ಮನೆ ಬೆಳಗುತ್ತಿದೆ ಅನೈತಿಕತೆ.
ಮೋಸಕ್ಕೆ ಕೈ ಮುಗಿಬೇಕಾ ಚಿಂತೆಯು ಇದ್ದರು ನಗಬೇಕಾ.
ಗಂಡ ಮತ್ತು ಆ ಮೂವರು ಬಯಲು ಸೀಮೆಯಲ್ಲೊಂದು ಬಯಾಲಜಿ. ಶೀಘ್ರದಲ್ಲೇ ನಿಮ್ಮ onetvkannadaದಲ್ಲಿ.